ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ದಿವ್ಯಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಸ್ಥಿತಪ್ರಜ್ಞ ಮೌನಯೋಗಿ ಗುರುನಾಥಾರೂಢರನ್ನು ಸ್ಮರಿಸಿಕೊಂಡು ಕಾರ್ಯಕ್ಕೆ ಕಾರಣೀಭೂತರಾಗಿರತಕ್ಕಂಥ ಶಾಂತಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಈ ವೇದಾಂತ ವೇದಿಕೆಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಮಾತನಾಡುವ ಭಗವಂತ, ನಡೆದಾಡುವ ದೇವರು, ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರುವಿನ ಶ್ರೀ ಚರಣಗಳಿಗೆ ಶಿರಬಾಗಿ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶಿವಾದ್ವೈತ ಭೂಷಣ ಗೀತೋತ್ತಮ ವೇದಾಂತಾಚಾರ್ಯ ಶಿವಕುಮಾರಪ್ಪಂಗಳ ಪವಿತ್ರ ಚರಣಾರವಿಂದಗಳಲ್ಲಿಯೂ ನತಮಸ್ತಕನಾಗಿ ಪರಮಪೂಜ್ಯ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಸಕಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ಮಾತೋಶ್ರೀಯವರಿಗೂ ವಂದಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಸದ್ಗುರುನಾಥನ ಬಳಿಗೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ಪುಣ್ಯಾತ್ಮರೇ, ಇಲ್ಲಿಯವರೆಗೆ ಪೂಜ್ಯರು ತಿಳಿಸ್ತಾ ಬಂದರು ಉತ್ತಮರ ಸಂಘ ಅಂತ. ಉತ್ತಮರು ಅಂತಂದರೆ ಯಾರು? ನಿಜಗುಣರೇ ಹೇಳ್ತಾ ಇದ್ದಾರೆ ಒಂದು ಕಡೆ, ಜಗದಾತ್ಮರೆಲ್ಲರಂ ತಾನೆಂದು ಬಗೆವಾತನೇ ಉತ್ತಮನು ನೋಡ. ಈ ಜಗತ್ತಿನಲ್ಲಿರ್ತಕ್ಕಂಥ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳು ಕೂಡ ನನ್ನ ಸ್ವರೂಪವೇ ಅಂತ ಯಾರು ಕಾಣ್ತಾ ಇದ್ದಾರಲ್ಲ ಅವರಿಗೆ ಉತ್ತಮರು. ಇದೇ ಮಾತನ್ನು ಇನ್ನೊಂದು ಕಡೆ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ. ಉದಾರ ಹೃದಯವುಳ್ಳವನು ಈ ವಿಶ್ವವೆಲ್ಲವೂ ನನ್ನ ಕುಟುಂಬ ಅಂತ ಭಾವಿಸ್ತಾನೆ, ಅವನು ಉತ್ತಮ. ಅವರಿಗೆ ಉತ್ತಮರು, ಬಲ್ಲವರು, ಜ್ಞಾನಿಗಳು, ಮಹಾತ್ಮರು ಅಂತ ಅನೇಕ ಶಬ್ದಗಳಿದ್ದಾವೆ. ಅದಕ್ಕೋಸ್ಕರವಾಗಿ ಅಂಥವರ ಸಂಘ ಸಹವಾಸದಿಂದ ನಿನ್ನ ಮನಸ್ಸು ಬುದ್ಧಿಗಳು ಪವಿತ್ರ ಆಗ್ತಾ ಇದ್ದಾವ, ನಿರ್ಮಲ ಆಗ್ತಾ ಇದ್ದಾವ. ಯಾಕಂತಂದರೆ ಅವು ಅನೇಕ ಜನ್ಮ ಜನ್ಮಾಂತರಗಳಿಂದ ವಿಷಯದ ಚಿಂತನೆಯನ್ನು ಮಾಡಿ ಅವು ಮಲಿನ ಆಗಿದ್ದಾವ. ಭಗವಂತ ಹೇಳಿದಂತೆ ಧ್ಯಾಯತೋ ವಿಷಯಾನ್ ಪುಂಸ ಸಂಗಸ್ತೆ ಶೂಪಜಾಯತೆ. ವಿಷಯಗಳ ಚಿಂತನೆಯನ್ನು ಮಾಡಿ ವಿಷಯಾಕಾರ ಆಗಿದ್ದವು. ಅವು ಪವಿತ್ರ ಆಗಬೇಕಾಗಿತ್ತು, ನಿರ್ಮಲ ಆಗಬೇಕಾಗಿತ್ತು ಅಂತಂದರೆ ಬಲ್ಲವರ ಜ್ಞಾನಿಗಳ ಸಂಘ. ಅದಕ್ಕಾಗಿ ಹೇಳಿದರು ಕನಕದಾಸರು ಒಂದು ಕಡೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ, ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ದೇತಕೆ, ಮಾನಹೀನನಾಗಿ ಬಾಳುವ ಮನುಜನೇತಕೆ ಅಂದರು ಕನಕದಾಸರು. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ. ಈ ಸತ್ಸಂಗ ಅನ್ನುವಂಥದ್ದು ಇದು ತೀರ್ಥರೂಪವಾಗಿರುವಂಥದ್ದು. ಅದಕ್ಕಾಗಿ ಈ ಮಾತನ್ನು ಹೇಳಿದರು. ಸರ್ವಜ್ಞ ಕವಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರು ಎತ್ತನದು ತೀರ್ಥ ಸರ್ವಜ್ಞ ಅಂತ ಒಂದು ವಚನದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಅವರು. ಅದಕ್ಕಾಗಿ ಮರಾಠಿ ಭಾಷೆಯೊಳಗೂ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಜಪ ಕರುಣಕೋ ತಪ ಕರುಣಕೋ ಸಂತ ಸಂಘ ಸೋಡು ನಕೋ ಅಂತ. ಅಂದ್ರೆ ನಿನಗೆ ಜಪ ತಪ ಮಾಡಕ್ಕೆ ಆಗದೇ ಇದ್ದರೂ ಕೂಡ ನೀ ಯಾವಾಗಲೂ ಸತ್ಸಂಗ ಮಾತ್ರ ಬಿಡಲಿಕ್ಕೆ ಹೋಗಬೇಡ, ಅದು ಬಹಳ ದುರ್ಲಭ ಅಂತಲೂ ಹೇಳ್ತಾ ಇದ್ದಾರೆ. ಧನ ಕನಕ ಸಬಹಿ ಸುಲಭ, ಸಂತ ಸಂಘ ದುರ್ಲಭ. ನಿನಗೆ ಪ್ರಪಂಚದೊಳಗೆ ಏನೆಲ್ಲ ಸಿಗ್ತದ, ಆದರೆ ಮಹಾತ್ಮರ ಸಂಘ ದೊರೆಯುವುದು ಅದು ದುರ್ಲಭ ಅಂತ ಹೇಳ್ತಾ ಬಂದಿದ್ದಾರೆ. ಅದಕ್ಕಾಗಿ ಮಹಾತ್ಮರ ಸಂಘ ಅನ್ನುವಂಥದ್ದು ಅದು ಯಾವ ರೀತಿ ಇದೆ ಅಂತಂದರೆ ಕವಿಗಳು ಹೇಳ್ತಾ ಇದ್ದಾರೆ, ಮಹಾನುಭಾವ ಸಂಸರ್ಗ ಕಸ್ಯನ್ನೋನ್ನತಿಕಾರಕ ರಥ್ಯಾಂಬು ಜಾಹ್ನವಿ ಸಂಗಾತ್ ತ್ರಿದಶೈರಪಿ ವಂದ್ಯತೆ. ಅಂದರೆ ಈ ದಾರಿಯಲ್ಲಿ ಬಿದ್ದ ಮಳೆಯ ನೀರು ಚರಂಡಿಯ ಮುಖಾಂತರ ಹಳ್ಳವನ್ನು ಸೇರಿ, ಹಳ್ಳದಿಂದ ಹೊಳೆಯನ್ನು ಸೇರಿ, ಹೊಳೆಯಿಂದ ಸಮುದ್ರವನ್ನು ಹೋಗಿ ಸೇರ್ತದ ಅದು ಆ ನೀರು. ಅಲ್ಲಿ ಹೋದ ಮೇಲೆ ಸಮುದ್ರನಾಥ ಅಂತ ಅನ್ನಿಸಿಕೊಳ್ತಾನೆ. ಆ ಸಮುದ್ರವನ್ನು ದೇವಾನು ದೇವತೆಗಳು ಪೂಜೆ ಮಾಡ್ತಾರಂತ, ದೇವಾನು ದೇವತೆಗಳು. ಆ ರೀತಿ ಇರುವಂಥದ್ದು ಈ ಸತ್ಸಂಗ ಅನ್ನುವಂಥದ್ದು. ಸಂಘಕ್ಕೆ ಬಹಳ ಮಹತ್ವ ಇದೆ. ಅದಕ್ಕಾಗಿ ಕವಿಗಳು ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ಸಂಸಾರ ವಿಷವೃಕ್ಷಸ್ಯ ದ್ವೇಫಲೇಹಿ ಅಮೃತೋಪಮೆ ಕಾವ್ಯಾಮೃತ ರಸಸ್ವಾದ ಸಂಗತಿ ಸುಜನೈವ ಸಹ. ಸಂಸಾರವೆಂಬ ವಿಷದ ಗಿಡದಲ್ಲಿ, ವಿಷಮ ಸಂಸಾರವಿದನು ಅಂದಿಲ್ಲ ನಿಜಗುಂಡ್ರು, ಸಂಸಾರವೆಂಬ ವಿಷವೃಕ್ಷದಲ್ಲಿ ಎರಡು ಅಮೃತ ರೂಪವಾದಂಥ ಹಣ್ಣುಗಳಿದ್ದಾವೆ. ಒಂದು ಕಾವ್ಯಶಾಸ್ತ್ರಗಳನ್ನು ಓದುವುದು, ಇನ್ನೊಂದು ಮಹಾತ್ಮರ ಸಂಘ ಅನ್ನುವಂಥ ಫಲ. ಅದಕ್ಕಾಗಿ ಅದನ್ನು ನೀ ಸ್ವೀಕಾರ ಮಾಡ. ಅರಿತವರ ಸಂಘ ಅನುಗಾಲವಿರಬೇಕು, ಪರಶಿವನ ಕಾಣಲು ಈ ದಾರಿಯೇ ಸಾಕು ಅಂತ ಅನೇಕ ಜ್ಞಾನಿಗಳು ಬಲ್ಲವರು ಹೇಳ್ತಾ ಬಂದಾರ. ಸತ್ಸಂಗದಿಂದ ಸದ್ಗತಿಯಾಗ್ತದ, ದುಸ್ಸಂಗದಿಂದ ದುರ್ಗತಿಯಾಗ್ತದ. ಒಂದು ಮಾತು ಹೇಳ್ತೇನೆ ನಾನು, ಏನಂತಂದರೆ
ಕೆಲಸ ಕೆಲಸ ಮಾಡೋದು ಬಂದಂತೆ ಮಾಡಮ್ಮ.
ಒಂದು ಹಂಸ ಪಕ್ಷಿ ಸರೋವರದಲ್ಲಿರ್ತಕ್ಕಂಥ ಒಂದು ಮಾನಸ ಸರೋವರದಲ್ಲಿರ್ತಕ್ಕಂಥ ಹಂಸ ಪಕ್ಷಿ ಕಾಗೆಯ ಸಂಘ ಮಾಡ್ತದ. ಕಾಗಿ ಸಂಘ ಕಾಗಿ ಸಂಘ ಮಾಡಿದಾಗ ಕಾಗಿ ಹೇಳ್ತದ, ಒಂದು ದಿವಸ ನಮ್ಮ ಮನೆಗೆ ಬಾ, ನೀನು ಅತಿಥಿಯಾಗಿ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿತು ಕಾಗೆ. ಹಂಸ ಪಕ್ಷಿ ಅದರ ಜೊತೆಗೆ ಹೋಯಿತು.
ಕರ್ಕೊಂಡು ಹೋಗಪ್ಪ.
ಕಾಗೆ ಮನೆ ಎಲ್ಲಿತ್ತು ಅಂತಂದರೆ ರಾಜನ ಅರಮನೆಯ ಅಂಗಳದಲ್ಲಿರುವಂಥ ಒಂದು ಅರಳಿಯ ಮರ. ಆ ಅರಳಿಯ ಮರದಲ್ಲಿ ಆ ಕಾಗಿ ಮಣಿ ಇತ್ರಿ. ಎರಡು ಕೂಡಿ ಅಲ್ಲಿ ಕೂಡಿರ್ತಾವ, ಕಾಗೆ ಮತ್ತು ಹಂಸ ಪಕ್ಷಿ. ಕೆಳಗಡೆ ರಾಜ ಕುಳಿತಿರ್ತಾನ. ಸಾಯಂಕಾಲದ ಸಮಯ, ತಂಪಾದ ಗಾಳಿಗೆ ಎಲೆ ಅಡಿಕೆ ಹಾಕೊಂಡು ರಾಜ ಕುಳಿತಿರ್ತಾನ ಆ ಮರದ ಬುಡದಲ್ಲಿ. ಕಾಗಿ ಗುಣ ರೀ ಮೊದಲ ಏನಂತಂದ್ರೆ, ಆ ಹಂಸ ಪಕ್ಷಿ ಮತ್ತು ಕಾಗಿ ಜೊತೆಯಲ್ಲೇ ಕುಳಿತಿದ್ವು ಅವು ಎರಡು ಜೊತೆಯಲ್ಲೇ ಕುಳಿತಿದ್ದು.
ಇದು ಬೇಡ.
ಕೆಳಗಡೆ ರಾಜ ಕುಳಿತಿದ್ದ. ರಾಜನ ಹತ್ರ ಯಾವಾಗಲೂ ಬಂದೂಕ್ ಇರ್ತಿತ್ತು, ಬಂದೂಕ್.
ತಿಂದವ ಬಂದಿದ್ದ
ಕಾಗಿ ಸ್ವಭಾವ ಏನಂತಂದ್ರೆ ಅದು ಮಲ ವಿಸರ್ಜನೆ ಮಾಡಿಬಿಡ್ತು.
ಇರಲಿ, ಅದೇ ಇರಲಿ.
ಕಾಗಿ ರಾಜನ ಮೈ ಮೇಲೆ ಬಿತ್ತದು. ರಾಜ ಕಣ್ಣು ತೆಗೆದ ನೋಡಿದ, ನೋಡಿ ಬಂದೂಕು ಹೊಡೆದು ಬಿಟ್ಟ. ಬಂದೂಕ್ ತಗೊಂಡು ಹೊಡೆದ, ಯಾ ಯಾರಿಗೆ ಬಿತ್ತದು ಗುಂಡು? ಹಂಸ ಪಕ್ಷಿಗೆ ಬಿತ್ತು. ಕಾಗಿ ಹಾರಿ ಹೋಗಿಬಿಡ್ತು. ಆ ಹಂಸ ಪಕ್ಷಿಯ ಬಾಯಿಂದ ಒಂದು ಮಾತು ಹೊರಬೀಳ್ತದ, ಏನಂತಂದ್ರೆ, ನಾಹಂ ಕಾಕೋ ಹತೋ ರಾಜನ್ ಹಂಸೋಹಂ ನಿರ್ಮಲೆ ಜಲೆ ನೀಚ ಸಂಘ ಪ್ರಸಾದೇನ ಜಾತಂ ಜನ್ಮ ನಿರರ್ಥಕಂ ಅಂತ ಹೇಳ್ತದ ಹಂಸ ಪಕ್ಷಿ. ಏ ರಾಜ, ನಾನು ಕಾಗಿ ಅಲ್ಲ, ನಾನು ನಿರ್ಮಲವಾದ ಸರೋವರದಲ್ಲಿರ್ತಕ್ಕಂಥ ಹಂಸ ಪಕ್ಷಿ ನಾನು. ಆದರೆ ಕಾಗೆ ಸಂಘ ಮಾಡಿ ನನ್ನ ಜನ್ಮ ನಾಶವಾಯಿತು ಅಂಥೇಳಿ ಆ ಹಂಸ ಪಕ್ಷಿ ಹೇಳ್ತದೆ ಅಂತೆ. ಅದಕ್ಕಾಗಿ ದುರ್ಜನರ ಸಂಘದಿಂದ ದುರ್ಗತಿಯಾಗ್ತದೆ, ಸಜ್ಜನರ ಮಹಾತ್ಮರ ಜ್ಞಾನಿಗಳ ಸಂಘದಿಂದ ನಮಗೆ ಸದ್ಗತಿ ಆಗ್ತದೆ ಅನ್ನುವಂಥ ಮಾತನ್ನು ತಿಳಿಸ್ತಾ ನನ್ನ ಮಾತಿಗೆ.